ನಿಮಗೆ ಒಂದು ದೊಡ್ಡ ನಮಸ್ಕಾರ. ವಿಡಿಯೋ ಎಲ್ಲ
ಇದೆ ನೋಡಿಪ್ಪ,
ತೋಳದ ತರ ಕೂಗಿ
ತೋಳುತ್ತ ಐದೂವರೆ ಆಗಿದೆ ಅಲ್ಲ.
ಬಾಯ್ ನಿಂತಿಲ್ಲ, ಚೆನ್ನಾಗೈತೆ.
ಬೇಡ,
ನಿಮಗೆ ಒಂದು ದೊಡ್ಡ ನಮಸ್ಕಾರ. ವಿಡಿಯೋ ಎಲ್ಲ ಅಷ್ಟೇ ರೆಕಾರ್ಡ್ ಮಾಡಿಲ್ಲ ಇವನು. ಮಜ್ಜಿ ಏನ್ ಕಾಡ್ಸೋದು?
ಸುಮ್ಮನೆ ಕಾಡ್ಸೇನಂತ ಹೇಳ.
ಹೌದು, ಎರಡು ಡೇರ್ ಚಾಲೆಂಜಸ್ ವಿಡಿಯೋ ಅದನ್ನ ರೆಕಾರ್ಡೇ ಮಾಡಿಲ್ಲ.
ಹ್ಮ್
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube. ಇದನ್ನ ರೆಕಾರ್ಡ್ ಮಾಡಾಕತ್ತಿಲ್ಲ ಬೇ.
ಹ್ಮ್
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel Usha P Kannada vlogs. ಇವತ್ತಿನ ವಿಡಿಯೋದಲ್ಲಿ ಒಂದು ಡಿಫ್ರೆಂಟ್ ಆದಂತ ವಿಡಿಯೋ ಮಾಡ್ತಾ ಇದ್ದೀನಿ. ಅದು ಏನಪ್ಪಾ ಅಂದ್ರೆ, ನನ್ನ ಹುಡುಗ ನನಗೆ ಡೇರ್ ಚಾಲೆಂಜ್ ಕೊಡ್ತಾನಂತೆ. ಅದನ್ನ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅವ್ನ್ ಏನ್ ಡೇರ್ ಡೇರ್ ಚಾಲೆಂಜ್ ಕೊಡ್ತಾನೆ ಅದನ್ನ ನಾನು ಮಾಡ್ತೀನಿ. ಬನ್ನಿ ಪೂರ್ತಿ ವಿಡಿಯೋ ನೋಡಿ, ನೀವು ಏನಾದ್ರು ಹೇಳ್ರಿ.
ಹಾಯ್ ಹಲೋ ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ್ ಅಂತ ಹೇಳಿ.
ಹ್ಮ್
ನಾನಿವತ್ತು ಉಷಾ ಮೇಡಮ್ ಅವ್ರಿಗೆ ಡೇರ್ ಚಾಲೆಂಜ್ನ ಕೊಡ್ತಾ ಇದ್ದೀನಿ. ನೋಡೋಣ ಯಾವ ಥರ ಮಾಡ್ತಾರೆ ಅಂತ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹ್ಞೂ ಮೊದಲೇದು ಎತ್ತವ್ರೆ ಮೇಡಮ್.
ಸೊ ಇದನ್ನ ಯಾವಾಗ ಬರ್ಕೊಂಬಂದೆಪ್ಪ?
ನಿನ್ನೆ ರಾತ್ರಿ
ಇದ್ರಲ್ಲಿ ಏನೇನೋ ಬರ್ಕೊಂಬಂದೆ ನಾನು ಡೇರು ಏನೇನ್ ಕೊಡ್ಬೇಕಂತ ಹೇಳಿ.
ಚಾಲೆಂಜ್ ಚಾಲೆಂಜ್ ಅಂತ ಇದ್ರು, ಚಾಲೆಂಜ್ ಹುಡ್ಕೊಂಡ್ ಬಂದೀನಿ ಇವತ್ತು, ನೋಡೋಣ.
ಹ್ಮ್ ಅದನ್ನ ನಾನೇ ಒಂದ್ ಇಪ್ಪತ್ ಸತಿ ಹೇಳಿದೀನಿ,
ಹ್ಮ್
ಆದ್ರೆ ಏನ್ ಡೇರ್ ಅಂತ ನನಗೆ ಗೊತ್ತಿಲ್ಲ ಅಷ್ಟೇ.
ಹ್ಮ್
ನೀನೇ ಓಪನ್ ಮಾಡಿ.
ಆಕ್ಟ್ ಲೈಕ್ ಎ ಡಾಗ್ ನೋಡಿ ಫ್ರೆಂಡ್ಸ್, ನಾಯಿ ತರ ವರ್ತನೆ ಮಾಡ್ಬೇಕಂತ ಮಾಡಪ್ಪ. ಇದು ನಾಯಿ ತರ ಇಲ್ಲ.
ನಾಯಿ ತರ ಭೌ ಭೌ
ಆಕ್ಟಿಂಗ್ ಆಕ್ಟಿಂಗು ಮಾಡ್ಬೇಕು.
ಆಕ್ಟಿಂಗ ಹಿಂಗ್ ಇಲ್ಲಿ
ಹ್ಮ್ ಹ್ಮ್
ಇಲ್ಲಿ ಮಾಡ್ಲ?
ಮಾಡ.
ಹೌದ್, ನಾನು ಡೇರ್ ಚಾಲೆಂಜಸ್ ಎಲ್ಲ ಮಾಡಿದ್ರೆ ನನ್ಗೇನ್ ಕೊಡ್ತಿ ಫಸ್ಟ್ ಅದನ್ನ ಹೇಳು.
ಅದು ಸಸ್ಪೆನ್ಸ್
ಸಸ್ಪೆನ್ಸ್ ಪಕ್ಕ ಕೊಡಿಸ್ತೀಯಾ?
ಪಕ್ಕ. ಸಸ್ಪೆನ್ಸ್ ಸಸ್ಪೆನ್ಸ್ ಅವೆಲ್ಲ ಹೇಳಂಗಿಲ್ಲ.
ಏನ್ ಕೊಡಿಸ್ತೀಯ?
ಸಸ್ಪೆನ್ಸ್ ಅಂದ್ರೆ ಮುಗೀತು.
ಸರಿ, okay. Act like a dog.
dog Acting ಮಾಡ್ಬೇಕು.
ಹ್ಮ್
ಹ್ಮ್
ಬೌ ಬೌ ಬೌ.
ಇದು ಯಾವ ನಾಯಿ ಇದು?
ನಿಮ್ ಚಂದು ಮಾಡ್ತಾನ. ಬೌ ಬೌ ಬೌ
ಏ ಚೆನ್ನಾಗಿ ಚೆನ್ನಾಗೇ ಮಾಡ್ತಾರಪ್ಪ. ಹಾ, ಇದು ಓಕೆನಾ ಇಲ್ಲ ಅಂತ ಅವ್ರು ಕಮೆಂಟ್ ಮಾಡ್ತಾರೆ.
ಬೌ ಬೌ.
ನೆಕ್ಸ್ಟ್
ಅದನ್ನ ಹೊಸದ್ ಬಿಡು.
ಹ್ಮ್ ನೆಕ್ಸ್ಟ್ ಒನ್
ವಿಡಿಯೋ ರೆಕಾರ್ಡಿಂಗ್ ಈಗಾರ ಮಾಡಾಕತ್ತಿ, ಸುಳ್ಳು ಹೇಳ್ಬೇಡ. ಆದ್ರೂ ಯಾಕ್ ಬೇಕಪ್ಪ ಕನ್ಫರ್ಮೇಶನ್. ಹ್ಮ್
ಹ್ಮ್
ಹತ್ತು ಬಕ್ಸಿ ಹೊಡಿಬೇಕಂತ.
ಹತ್ತು ಬಕ್ಸಿ ಹೊಡಿಬೇಕಂತ ನೋಡಪ್ಪ, ಹೊಡಿತಾರ ನೋಡಿ ಬಕ್ಸಿ.
ಏನೇನ್ ಬರ್ಕೊಂಬಂದಿ ನಿಮ್ಮ ಅಜ್ಜಿ?
ಹಾ ಹೊಡ್ರಿ ಬಕ್ಸಿ.
ಬಕ್ಸಿ ಅಂದ್ರೆ
ಬಕ್ಸಿ ಅಂದ್ರೆ ಕುಂತ ಎದ್ದೇಳ್ಬೇಕು.
ಬಕ್ಸಿ ಕುಂತ ಎದ್ದೇಳ್ಬೇಕ ಹಿಂಗ್ ಬಿದ್ಗಿದೆ
ಹ್ಮ್ ಹ್ಮ್
ಹಿಂಗ.
ಹ್ಮ್ ಹೊಡಿ, ಹಂಗ ಹೊಡಿ. ಐ ಹಿಂಗೆಲ್ಲ ಮಾಡಂಗಿಲ್ಲ, ಅದು ಅರ್ಧಂಬರ್ಧ ಬಕ್ಸಿ, ಪೂರ್ತಿಯಾಗಿ ಮಾಡ್ಬೇಕು.
ಓಕೆ,
ಹಾ ಮಾಡಿ. ಎರಡು, ಹಾ ಮೂರು, ನಾಲ್ಕು, ಅರ್ಧಂಬರ್ಧ ನಾಲ್ಕು, ಹಾ ಐದು, ಐದೂವರೆ, ಫ್ಲಾಪ್
ಹಾಫು ಒನ್ ಏ ಆರು ಏಟ್
ಫ್ಲಾಪ್ ಫ್ಲಾಪ್, ಆರು, ಆರು, ಏಳು, ಎಲ್ಲಿ ಏಳೆಲ್ಲ ಆರು ಹೋಯ್ತ ಗಾಳಿಲಿ.
ಟೆನ್
ಹ್ಮ್ ಟೆನ್ ಅಂತ ನೋಡಿ ಫ್ರೆಂಡ್ಸ್. ಇದು ಎಲ್ಲ ಓಕೆ ಇಲ್ಲ, ಇದು ಅರ್ಧಂಬರ್ಧ ಆಗ್ತೈತೆ.
ಒಟ್ನಲ್ಲಿ ಮಾಡಿ.
ನೋಡೋಣ, ಸ್ವಲ್ಪ ಇನ್ನೂ ತುಂಬಾ ಚಾಲೆಂಜ್ ಇದೆ, ಸ್ವಲ್ಪ ಎಕ್ಸ್ಕ್ಯೂಸ್ ಕೊಡೋಣ.
ಓಕೆ ಸರಿ, ಇದನ್ನ ನೀನು ನೆಕ್ಸ್ಟ್ ಓಪನ್ ಮಾಡಿ ಹೇಳು.
ನೀವೇ ಓಪನ್ ಮಾಡ್ಬಿಡಪ್ಪ ಯೂಟ್ಯೂಬರ್.
ಇದು ನೀನು ಓಪನ್ ಮಾಡಿ.
ನೆಕ್ಸ್ಟ್ ಚಾಲೆಂಜ್ ಬಂದ್ಬಿಟ್ಟು ಹಾಡನ್ನು ಪಠ್ಯದ ತರ ಹೇಳ್ಬೇಕಂತ ನೋಡ್ರಿ.
ಹ್ಮ್ ಹ್ಮ್
ಹೇಳ್ರಿ ಪಠ್ಯ.
ಅಂದ್ರೆ ಪಾಠದ ತರ ಹೇಳು, ಅಂದ್ರೆ ಪಾಠದ ತರ ಹೇಳ್ಬೇಕಾ?
ಹ್ಮ್
ಯಾವ ಹಾಡು ಹೇಳಿ ಅದನ್ನ ಒಂಚೂರು ಐಡಿಯಾ ಹೇಳು ನೀನು.
ಯಾವ್ದು ನಿಮ್ಗೆ ಇಷ್ಟ ಇದೆ?
ನೀ ಹಂಗೆ ಹೇಳಪ್ಪಿ, ಯಾವ್ದಾರು ಒಂದ್ ಹೇಳು.
ಆಗ್ಲೇ ಹೇಳ್ದಿಲ್ಲ, ಅದನ್ನ ಹೇಳು.
ಯಾವ್ದು ಹೇಳು? ಏ ಬೇಡ, ಬೇರೆ ಹೇಳು. ನಿಂಗ್ ಫೇವ್ರೆಟ್ ಸಾಂಗ್ ಯಾವ್ದು?
ನನ್ನ ಫೇವ್ರೇಟ್ಸ್ ಅದು ಗುಣವಂತ ಅಂತ ಹೇಳ್ತಿಲ್ಲಪ್ಪ, ಹೇಳ.
ನನ್ ಫೇವ್ರೆಟ್ ಅದು
ಹಾ ಅದನ್ನೇ ಹೇಳ.
ಓ ಗುಣವಂತ ನೀನೊಂದು ಮನಸ್ಸು. ಕರೆಕ್ಟಾ?
ಹ್ಮ್ ಕರೆಕ್ಟ್ ಹೇಳ.
ಅದು ಬೇಡ ತಡಿ.
ಹ್ಮ್
ಸಣ್ಣ ಪುಟ್ಟ ಕನಸಿಗೆಲ್ಲ ಕಣ್ಣಿನಾಗೆ ಜಾಗ ಇಲ್ಲ, ನಿನ್ನ ಬಿಂಬ ಕಣ್ಣ ತುಂಬ ತುಂಬಿಕೊಂಡೈತೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಹೇಳೋ ಪಾಠವೆಲ್ಲ ಕಿವಿಯ ಮ್ಯಾಲೆ ಬೀಳೋದಿಲ್ಲ, ನಿನ್ನ ಮಾತು ತುಂಬಿ ಮುದ್ದು ಸದ್ದು ಮಾಡೈತೆ.
ಹ್ಮ್ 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 ಹ್ಮ್
ನಿಂಗು ಹಂಗ ಇಲ್ಲಿ ನಂಗೂ ಹಂಗೆ, ನೀನೇ ನಂಗೆ ದಣಿವಾರಿಸೋ ಗಂಗೆ.
ಹ್ಮ್ ಕರೆಕ್ಟ್ ಆಗಿದೆಯಾ ಫ್ರೆಂಡ್ಸ್?
ತಲೆಯ ತುಂಬ ಮತ್ತೇರೋ ಹಂಗೆ, ಮನಸ್ಸು ಮನಸ್ಸು ನಿಂಗೆ ಶರಣಾಯ್ತು ಹೆಂಗೆ.
ಹ್ಮ್ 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 ಇದು ಮತ್ತೆ ಇದ್ರ ಜೊತೆ ಹೋಯ್ತಿದೆ
ಹ
ಸ್ವಲ್ಪ ಪದ್ಯದ ಥರ ಅಂತ ಪಾಠದ ಥರ ಬಂದೈತೆ.
ಹ್ಮ್ ಓಕೆನಾ?
Okay okay, fifty fifty. Next.
Next dare.
Hmm
So ಈ ವಿಡಿಯೋನ ಈ ತರ ಮಾಡಿದ್ದೀವಿ. ನೆಕ್ಸ್ಟ್ ವಿಡಿಯೋ ಇದೇನಾದ್ರೂ ಚೆನ್ನಾಗಿ ರೀಚ್ ಆಯ್ತಂದ್ರೆ ಈ ವಿಡಿಯೋನ ಇನ್ನೂ ಸ್ವಲ್ಪ ಡಿಫ್ರೆಂಟ್ ವೇಲಿ ಮಾಡಿ.
ಹ್ಮ್ ಹ್ಮ್ ಹ್ಮ್
ಓಕೆ, ನೀನು ಓಪನ್ ಮಾಡ್ಬೋದು.
ಹ್ಮ್ ನೆಕ್ಸ್ಟ್ ಚಾಲೆಂಜ್ ಬಂದ್ಬಿಟ್ಟು
ಏನೇನ್ ಬರ್ಕೊಂಬಂದಿ ಹೌದ್ ನೀನು ಯಾವಾಗ ಇಷ್ಟೆಲ್ಲ ತಲೆ ಓಡಿಸಿ ಅಂತ.
ನೆಕ್ಸ್ಟ್ ಚಾಲೆಂಜ್ ಬಂದ್ಬಿಟ್ಟು
ಹಾ,
ಈ taste tea spoon of salt ಉಪ್ಪು ತಿನ್ಬೇಕಂತ ನೋಡ್ರಿ ಫ್ರೆಂಡ್ಸ್.
ಉಪ್ಪು ಉಪ್ಪೆಲ್ಲ ಐತಿ.
ಉಪ್ಪು ತಿನ್ಬೇಕಂತ ನೋಡಿ. ಉಪ್ಪು ಇದ್ರಲ್ಲೇ ಐತೆ.
ಉಂಡಾಡಿಯಾದೋನು ಕೊಂಡಾಡೋ ಗಂಡಾನೆ, ದೂರಾಗ ಬೇಡ ಎಂದೆಂದು, ಜಗದಲ್ಲೇ ನೀ ಜಾಣ.
<laughs> ಬನ್ನಿ ಬನ್ನಿ.
ಹ್ಮ್ ತಿಂದ್ರೆ ಎಲ್ಲ ನೋಡಿ. ಉಪ್ಪು ಉಪ್ಪು ತೋರ್ಸಮ್ಮ, ನೀನು ಇಲ್ಲಿ ತೋರಿಸ್ಬೇಕು ಅವ್ರಿಗೆ. ಹ್ಮ್ ಟೀ ಸ್ಪೂನು ಸ್ಪೂನ್ ಅಷ್ಟು.
ಸ್ಪೂನು.
ಹ್ಮ್ ಓಕೆ.
ಹ್ಮ್ ನನ್ನೇನ್ ಬಿ ಪಿ ಬರ್ಸ್ಬೇಕಾ? ಓಕೆ, ನಾ ತಿಂದೇ ಇಲ್ಲ. ನೀನೇನು ಅಲ್ಲ, ನೀ ಟಾಸ್ಕ್ ಕೊಡೋದಷ್ಟೇ ಅಲ್ಲ, ಅಬ್ಸರ್ವೇಷನ್ ಮಾಡ್ಬೇಕು ನನ್ನ.
ನೋಡಾತ ನಾನು, ನೀನೇನು ಮುಟ್ಟಕ್ಕೆ ಬಲ್ಲಿ. ಹ್ಮ್ ತಿಂದಿಲ್ಲ. ಹ್ಮ್
ನೀನೊಂಚೂರು ತಿನ್ನು.
ಸಾಕಪ್ಪ, ನಾನಿಲ್ಲ.
ಏ ಯಪ್ಪ,
ಮೆಣಸಿನ್ಕಾಯಿ ತಿನ್ಬೇಕು. Eat a chilli.
ಅದ್ನೇನ್ ತಂದಿಲ್ಲ.
ನಾನು ತಗೊಂಬರ್ತೀನಲ್ಲ, ನಾನು ಬಿಟ್ರೆ ಕೇಳ.
ಎಲ್ಲ ಐತೆ, ಎಲ್ಲ ಐತೆ.
ಹಾ ತಂದೆ. ಹಾ
ದ್ವೇಷ ಇಟ್ಕೊಂಡಿರ್ಬೇಕಂತ ಎಷ್ಟು ದ್ವೇಷ ಇರ್ಬೇಕು ನಿನ್ಗೆ.
ನೋಡಿ ಫ್ರೆಂಡ್ಸ್, ಎಲ್ಲ ದ್ವೇಷ ತೀರ್ಸ್ಕೊಂಬಿಡೋಣ. ಹ್ಮ್
ಇವನ್ನೆಲ್ಲ ಎದ್ರ ನೋಡಿ. ಹೌದು,
ಇವನ್ನೆಲ್ಲ ಎಲ್ಲ ನಾವು ನಮ್ಮ ಅಭಿಮಾನಿಗಳು ಯಾರಾದ್ರೂ ಇದ್ರೆ ಹೇಳ್ತಿರ್ತಾರೆ. ಹ್ಮ್ ತಿನ್ ತಿನ್ನಿ ಇವಾಗ ನೋಡಿ, ಕರೆಕ್ಟಾಗಿ ತಿಂತಾಳೆಲ್ಲ. ಕೊಟ್ಟಿದ್ದ ಚಾಲೆಂಜ್ ಯಾವ್ದಕ್ಕೆ ನೆಟ್ ಇನ್ಕಂಪ್ಲೀಟ್, ಎಲ್ಲ ಇನ್ಕಂಪ್ಲೀಟ್, ಇದು ಇನ್ಕಂಪ್ಲೀಟ್.
ಖಾರ ಮೆಣಸಿನ್ಕಾಯಿ
ನೋಡಿ ಏನೋ ಗಿಮಿಕ್ ಮಾಡ್ತಾವ್ರೆ ಮೇಡಮ್ ಅವರು.
ಆ ಅಲ್ಲ, ಇಷ್ಟು ತಗೊಂಡೆ ಖಾರ ಇರೋ ತಂದಿಲ್ಲ.
ಹ್ಮ್ ತಿಂತೀನಿ, ಇರ್ಲಿ ಪರವಾಗಿಲ್ಲ.
ಒಂದ್ ಸ್ವಲ್ಪ ತಿಂದ್ರು ತಿಂದಂಗೆನೆ.
ಇಲ್ಲಪ್ಪ, ವಿಡಿಯೋ ತಿನ್ಬೇಕು.
ಹ
ರಿಯಾಕ್ಷನ್ ಇಲ್ಲಿ ತೋರ್ಸ್ಬೇಕು. ತೋರ್ಸಿ. ವಾಮಿಟ್ ಬಂತು ಮೇಡಮ್ ಅವ್ರಿಗೆ. ಹಾ, ವಾಮಿಟ್ ಮಾಡಬೇಡಿ.
ತಿಂದಿದ್ದಿಷ್ಟಕ್ಕ ಇಷ್ಟು ಖಾರ ಆತು. ನೀರೆಲ್ಲ ತಂದು ಒಂಚೂರು ಯೋಚನೆ ಮಾಡೀನಿ.
ಹಾ, ನೀರು ನಾನು.
ಎಲ್ಲಿ ಒಂದಿ ಜಾಸ್ತಿ ಏನ್ ತಿಂದಿಲ್ಲ, ಅಷ್ಟೇನ್ ಖಾರ ಅನಿಸ್ತಿಲ್ಲ, ಒಂದ್ ರೇಂಜಿಗೆ ಖಾರ ಆಯ್ತು.
ಹ್ಮ್ ಓಕೆ,
ಓಕೆ, ಅಲ್ಲಿ ಎಲ್ಲ ಪ್ರಿಪೇರ್ ಆಗಿ ಬಂದೇನು?
ಯಾಸ್. ನೆಕ್ಸ್ಟ್
ಇಷ್ಟೆಲ್ಲ ನೀನ್ ಯಾವಾಗ ತಲೆ ಓಡಿಸಿಲ್ಲಲ್ಲ.
ನಾವೆಲ್ಲ ಓಡಿಸ್ತೀವಲ್ಲ. ನೆಕ್ಸ್ಟ್ ಚಾಲೆಂಜ್ ಬಂದ್ಬಿಟ್ಟು ಇಟ್ಟಿದ್ದಾರೆ, ನೋಡೋಣ ಏನಿದೆ ಅಂತ. ನೆಕ್ಸ್ಟ್ ಚಾಲೆಂಜ್ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ಹತ್ತು ಬಾರಿ ತಿರುಗಿ ಡ್ಯಾನ್ಸ್ ಮಾಡ್ಬೇಕಂತೆ. ನೋಡಿ, ಇದೇ ಇದೆ ಮಜಾ.
ಅಂದ್ರೆ ಹತ್ತು
ಒಳ್ಳೆ ತಗೋ.
ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ತಲೆ ತಿರುಗ್ತೈತೆ ಮೇಡಮ್ ಅವ್ರಿಗೆ. ಟಾಸ್ಕ್ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು.
ಇವೆಲ್ಲ ಏನ್ ಟಾಸ್ಕ್ ಔಟ್ ಸೈಡ್ ಮಾಡ.
ಸುಳ್ಳು ಹೇಳ್ಬೇಕಂತೆ. ಹೇಳಪ್ಪ.
ಸುಳ್ಳ
ಹ್ಮ್
ಏನ್ ಸುಳ್ಳು ಹೇಳಿ?
ಹೇಳಿ ಅಂದ್ರೆ ಸುಳ್ಳು.
ಸತ್ಯ ಹೇಳ್ಬೇಕಾ ಸುಳ್ಳು ಹೇಳ್ಬೇಕಾ?
ಸುಳ್ಳು ಹೇಳ್ಬೇಕು.
ನಾನು ಭಾಳ ಚಂದ ಅದನ್.
ಸತ್ಯ ಅದು, ಸತ್ಯ ಅದು, ಸುಳ್ಳು ಹೇಳ್ಬೇಕು.
ಹಾ ಹ್ಮ್ ಸುಳ್ಳ?
ಹ್ಞೂ,
ನನಗೆ ಬಹಳ ಸಿಟ್ಟು ಕಡಿಮೆ, ಸಿಟ್ಟೇ ಇಲ್ಲ ನನಗೆ,
ದೊಡ್ಡ ಸುಳ್ಳು ಇದು. ಅದರಲ್ಲೇ ಇನ್ನೊಂದು ಹೇಳ್ಬಿಡು.
ಅದಕ್ಕೆ ನಾನು ಒಪ್ಕೊಂಡಿಲ್ಲ. ಏನು ಪೊಸೆಸಿವ್ ಜಾಸ್ತಿ, ಪೊಸೆಸಿವ್ ನಾನಿಲ್ಲ, ಪೊಸೆಸಿವ್ ಇಲ್ಲ ನನಗೆ.
ಹ್ಞೂ ಹ್ಞೂ ಫಸ್ಟ್ ಒನ್.
ನಾನು ಓಪನ್ ಮಾಡ್ಲಾ?
ಹ್ಞೂ, ಇಲ್ಲ ಮಾಡಿ ಮಾಡು ಮಾಡಿ ಹೇಳ್ಬಿಡು.
ನೀನು ಓಪನ್ ಮಾಡಿ. ಇಲ್ಲವೇ ಇನ್ನೊಂದು ಲ್ಯಾಂಗ್ವೇಜ್ ನಲ್ಲಿ ಹಾಡು ಹೇಳಬೇಕು.
ಹಾಂ ಹಾಂ ಹಾಂ
ಗೊತ್ತಿಲ್ಲದೆ ಇರೋ ಲ್ಯಾಂಗ್ವೇಜ್ ಬಹಳ ಗೊತ್ತಿದೆ ನನಗೆ ಹಾಡು.
ಇಲ್ಲ ಹೇಳಿ, ನಾನು ಹೇಳ ಲ್ಯಾಂಗ್ವೇಜ್ ಯಾವ ಬೇಕಂತ ಗೆಸ್ ಮಾಡಿ ಅಂದ್ರೆ ಗೆಸ್ ಮಾಡ್ತೀನಿ.
ಯಾವ್ದು ಯಾವ್ದು?
ಜಪಾನೀಸ್,
ಏ ಅದು ನನಗೆ ನನಗೆ ಅದೇ ನಮ್ಮ ಊರ್ ಪಕ್ಕ ಆಯ್ತಾ ಗೊತ್ತಿರಕ್ ನನಗೆ.
ಜಪಾನಿ ಭಾಷೆ. ಮತ್ತೆ ಗೊತ್ತಿಲ್ದಿರೋ ಭಾಷೆ ಎಲ್ಲ ಗೊತ್ತಿಲ್ಲದ ಅಂತೀರಾ? ಹಾಂ ಹೇಳಿ ಒಂದ, ಬೇಗ ಬೇಗ ಬೇಗ.
ಯಾವ ಲ್ಯಾಂಗ್ವೇಜ್ ಅಲ್ಲಿ ನೀನೇ ಹೇಳೋದು ಸ್ಪೆಸಿಫಿಕ್ ಆಗಿ ಹೇಳು, ಆಮೇಲೆ ಅದನ್ನ ಹೇಳು.
ಯಾವುದು ನೀವೇ ಗೆಸ್ ಮಾಡಿ, ನಿಮಗೆ ಅನುಕೂಲ ಆಗ್ಬೇಕು. ಚೈನೀಸ್ ಒಳಗೆ ಹೇಳಿ.
ಚೈನೀಸ್ ಹ್ಮ್ ಹೇಳ್ತೇನೆ.
ಹ್ಞೂ
ಚೈನೀಸ್ ಕರ್ಕೊಂಡೋಗಲ್ಲ ಟ್ರಿಪ್ಪಿಗೆ.
ಹ್ಞೂ ಹೇಳ್ತಾ ಹೋಗೋಣ ಹೋಗೋಣ.
ಹ್ಮ್ ಯಾವ್ದಂತ ಒಂದು ಹಾಡು ಹೇಳು, ಅದನ್ನೇ ಹೇಳ್ತೀನಿ ನಾನು.
ಅದ ಹೇಳ್ತೀರಾ?
ಹಾ
ಹ್ಞೂ ಚೀ ಚೀ ನೀ ಹೆಂಗಿದೆ ಫ್ರೆಂಡ್ಸ್?
ಅದು ಬೇಡ, ಬೇರೆ ಹೇಳು, ಬೇರೆ ಹೇಳು, ಒಂಚೂರು ಐಡಿಯಾಸ್ ಹೇಳು.
ಹ್ಞೂ,
ಇಷ್ಟೆಲ್ಲ ಬರ್ಕೊಂಡ್ ಬಂದ್ ಮತ್ತೆ ನಾನು
ಅದು ನಿಮಗೆ ಬಿಟ್ಟಿದ್ದು, ನಂದಲ್ಲ ಟಾಸ್ಕ್. ಟಾಸ್ಕ್ ನಿಮಗೆ ಕೊಡ್ತಾ ಇದ್ದೀನಿ ನಾನು. ಯೋಚನೆ ಮಾಡಕ್ಕಂತ ಕುಂತ್ರೆ ಆಗಲ್ಲ.
ಹ್ಮ್
ಹಾಂ ಹೇಳಿ ಬೇಗ ಬೇಗ.
ಏನ್ ಹೊಸದಾಗಿ ಹೇಳಿ.
ಹಾಂ ಹೇಳ್ರಿ ಮೇಡಮ್, ಪಟ ಪಟ.
ಹ್ಮ್ ಸರಿ, ಎಷ್ಟು ಸಾಂಗ್ಸ್ ಗೊತ್ತದ ಬಿಡ.
ಹ್ಞೂ
ಮಜ್ಜಿಗೆದು ಹೇಳ.
ಹ್ಞೂ ಹೇಳ್ಬಿಡ್ರಿ.
ಅದ್ ಬೇಡ ತಡಿ, ಮತ್ತೆ ಹಾಡು ಕೇಳಿಸುತ್ತೆ.
ಹ್ಞೂ
ಬೇರೆ ಯಾವ್ದು ಹೇಳಿ, ನನಗೆ ಯಾವ್ದು ಗೊತ್ತಿಲ್ಲ. ಎಷ್ಟು ಸಾಂಗ್ಸ್ ಗೊತ್ತದೋ ಒಂದು ನೆನಪಾಗೋಲ್ಲ ನನಗೆ. ನಾನು ನಿನ್ಗೆ ಯಾವ್ದಾರು ಬೇರೆ ಲ್ಯಾಂಗ್ವೇಜ್ ನಿನ್ನ ಹತ್ರ ಹೇಳಿರೋ ಯಾವಾರ ನೆನಪಿದ್ರೆ ಹೇಳು.
ಪಟ ಹೇಳು,
ಯಾವ್ದಿಲ್ಲ ಜಾಸ್ತಿ ಹೇಳೋದು.
ನೀ ನೆನ್ಪು ಮಾಡ ಟೈಮ್ನಾಗಿಲ್ಲ.
ವೈ
ಹೇಳ್ರಿ ಮೇಡಮ್.
ಒಂದ್ ನಿಮಿಷ ರೀ, ತರ್ಕರಿ ಒಂಚೂರು.
ಹ್ಞೂ ಮೇಡಮ್ಗೆ ಸಾಂಗ್ ನೆನ್ಪು ಬರ್ತಾ ಇಲ್ಲ.
ಹ್ಮ್ నేను నిజంగా
ಹಾಂ ಹೇಳಿ ಹೇಳಿ, ಅರ್ಧ ಮರ್ಧ ಬಿಡಂಗಿಲ್ಲ.
నువ్వు ప్రతిసారి నా ప్రపంచం నిన్న చూస్తున్నా, నేను అదే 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 రీతిన వెలిస్తూనే ఉన్నా, నువ్వు ఆ కడలలోని ఆ కెరటమల్లె విడిపోగున్నా.
ಹ್ಞೂ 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 ಹೇಳಿ ಇಷ್ಟ ಮುಗಿತಾ?
ಹೇಳಿ ಒಟ್ಟು ಇಷ್ಟೇ ಗೊತ್ತು ನನಗೆ, ಬಟ್ ನೆನಪಾಗಲ್ದು.
ನೆನಪಾಗುತ್ತೆ ಆದರೂ.
I will try. ಭಾಳ ಸಾಂಗ್ಸ್ ಗೊತ್ತದವು, ನೀನ್ ಕೇಳಿದ್ದ ಇದಕ್ಕೆ ಇಂಥವೆಲ್ಲ ನೆನಪಾಗಲ್ದು.
ಹ್ಞೂ ಅರ್ಜೆಂಟ್ ಒಳಗೆ ಏನೋ ಹೇಳಿದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಈಟೆ ಚಿಲ್ಲಿ ಎಷ್ಟು ಇದನ್ನ ಎಷ್ಟು ಸತಿ ಹಾಕ್ತೀಯಾ? ನನ್ನೇನ ಮೆಣಸಿನ್ಕಾಯಿ ನಾಲ್ಕು ದಿನ ಒಳಗಡೆ ಬರ್ನ್ ಆಗೋಗೈತಿ.
ಒಂದು ಸ್ವಲ್ಪ ಸಿಟ್ಟು ಕಡಿಮೆ ಆಗ್ಲಿ ಅಂತ ಎರಡು ಸಲ ಬರ್ತಿದ್ದೆ.
ಗೋ ಇದು ಎಷ್ಟದ ನೋಡಿ ಇದು, ಅದು ಹಾಕಿದಲ್ಲ, ಅದು ಓದಿರೋದು.
ಏನು ಹೊಸಂಗಿಲ್ಲ. ಹ್ಞೂ ಮಾಡಿಲ್ಲಲ್ಲ ಆದ್ರೆ.
ಮಗುವಿನಂತೆ ವರ್ತಿಸಿ.
ಹ್ಮ್ ವರ್ತಿಸ್ರಿ.
ನಾನು ಯಾವಾಗ್ಲೂ ಮಗುವಿನಂತಾನೆ ಇರೋದು.
ಮಗು ಇವಾಗ ತಾರೆ ಹುಟ್ರೆ ಮಗು. ಅದ ಈಗ ಮಗು ಹೆಂಗ್ ಮಾಡತ್ ಮಾಡ್ರಪ್ಪ.
ಮಗು ಹೆಂಗ್ ಮಾಡ್ತತಿ?
ಹೆಂಗ ಅಳ್ತೈತಿ, ಹೆಂಗ್ ನಗ್ತತಿ. ಹ್ಮ್ ಇದು ಮಗು.
ಆಮೇಲೆ ಆಮೇಲೆ
ಹ್ಮ್ ನಗದ ಹಿಂಗ್ ನಗ್ತತೆ. ಅಲ್ಲಿರಲ್ಲಪ್ಪ ಮಗುಗ, ಅಲ್ಲಿ ಬಂದದು ನೋಡ್ರಿ.
ನನಗಲ್ಲ ತೋರ್ಸ್ಬೇಕೀಗ ನಾನು ನಿಮಗೆ. ಕಿತ್ತು ಎಲ್ಲ ಹೊಲ್ ಕಿತ್ತು ತೋರಿಸ್ತೀನಿ.
ಈ ಮಗುಗೆ ಎಷ್ಟು ಹಲ್ಲಿದಾವೆ ಗೆಸ್ ಮಾಡಿ ಫ್ರೆಂಡ್ಸ್.
ನನಗೆ ಮಗುವಿನಂತೆ ವರ್ಸಕ್ಕೆಲ್ಲ ಬರಲ್ಲ, ಯಾಕಂದ್ರೆ ನಾನು ಇರೋದೇ ಮಗುವಿಂತ.
ಹ್ಮ್ ಹೌದು, ದೊಡ್ಡ ಮಗು ಇದು. ಯಾವ ಚಾಲೆಂಜು ನೀಟಾಗಿ ಮಾಡ್ತಿಲ್ಲ, ಎಲ್ಲ ಅರ್ಧಂಬರ್ಧ, ಎಲ್ಲ ಅರ್ಧಂಬರ್ಧ.
ಸರಿ, ಮಗುವಿಂತ ಹ್ಮ್ ಹ್ಮ್, ಏನಂತ ಹೇಳ್ಬೇಕು? ಪಾಪ ಏನ್ ಹೇಳ್ತೈತಿ?
ಏನ್ ಹೇಳ್ತತಿ? ನನಗೆ ನನಗೆ ಚಾಲೆಂಜ್ ಕೊಟ್ಟವ್ರು, ಇವ್ರು ಚಾಲೆಂಜ್ ಕೊಟ್ರು.
ಅಟ್ಲೀಸ್ಟ್ ಬ್ಯಾಕ್ ಗ್ರೌಂಡ್ ಅಲ್ಲಾದ್ರೂ ಏನಾರು ಹೇಳು.
ನಾವ್ ಹೇಳಲ್ಲಪ್ಪ, ಚಾಲೆಂಜ್ ಕೊಟ್ಟವ್ರು ನಾವು. ಹ್ಮ್
ಬೆಳ್ಳುಳ್ಳಿ ತಿನ್ನಿ. ಏನೇನ್ ಬರ್ಕೊಂಬಂದಿಯ ನೀನು?
ತಿನ್ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ತಿನ್ನು, ತಿನ್ಬೇಕು.
ಏ ಹೋಗ ನಿಮ್ಮ ಅಜ್ಜಿ. ಬೆಳ್ಳುಳ್ಳಿ ತಂದಿಯಾ?
ಇದನ್ನ ಬೆಳ್ಳುಳ್ಳಿ ಅನ್ಕೊಂತ
ಬೇಡಪ್ಪ, ನಾನ್ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಉಪ್ಪು ಏನೇನೋ ತಗೊಂಬಂದು ಕೊಟ್ಟು ನನ್ ತಂದು ಪಾಪ ಮಾಡತ್ತ ನೀನು.
ಬೆಳ್ಳುಳ್ಳಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಕೊಡ್ತಾ ಇದೀವಿ ನೋಡಿ. ಬೆಳ್ಳುಳ್ಳಿ ತಿನ್ನಿಸ್ತೇನೆ.
ಅಪ್ಪಿ ಏನ್ ಬರೀ ತಿನ್ನವ ಬರ್ಕೊಂಬಂದಿಯಲ್ಲ, ನಿಂಬೆ ಹಣ್ಣನ್ನು ತಿನ್ನಿ.
ಹಾ ಏನು ಇಲ್ಲಿದೆ ನೋಡಿ ಒರಿಜಿನಲ್ ಚಾಲೆಂಜ್. ವಾಮಿಟ್ ವಾಂತಿ ಮಾಡ್ತಾರೆ ಇವಾಗ.
ಅಂತೆಲ್ಲ ಏ- ಏ, ನಮ್ಗೆಲ್ಲ ಅದೆಲ್ಲ ಒಂದ್ ವಿಡಿಯೋದ ತೋರ್ಸಿ, ಅದೆಲ್ಲ ಸ್ವಲ್ಪ ಚೆನ್ನಾಗಿರೋದ್ ತರ್ಬೇಕು ಹೆಂಗ್.
ಠಡಾನ್ ಠಾಣ್ ನೋಡಿ ಲಾಸ್ಟ್ ಕೊನೆ ಚಾಲೆಂಜ್ ತಿನ್ಬೇಕು.
ಲಾಸ್ಟ್ ಎಲ್ಲ ಇನ್ನೊಂದ್ ಐತಿ.
ಇದನ್ನಾದ್ರೂ ಪೂರ್ತಿಯಾಗಿ ನೀಟಾಗಿ ಮಾಡ್ತಾರಿಲ್ಲ ನೋಡಿ ಫ್ರೆಂಡ್ಸ್.
ಹಾ, ಪೂರ್ತಿ ತಿಂತಾರೆ ಇವನಿಗೆ.
ಎಲ್ಲ ಅರ್ಧಂಬರ್ಧ ಎಲ್ಲ ಅರ್ಧಂಬರ್ಧ ಮಾಡಿ ಚಾಲೆಂಜ್ ಮಾಡಿದ್ದಾರೆ.
ಏ ಮಗನೇ,
ನೆಕ್ಸ್ಟ್ ಚಾಲೆಂಜ್ ನೀವೇ ಕಮೆಂಟ್ ಮಾಡಿ. ನನ್ನ ಚಾಲೆಂಜ್ ಯಾವ ಪೂರ್ತಿಯಾಗಿಲ್ಲ
ನೀ ಮನುಷ್ಯ ದೆವ್ವ ದೆವ್ವ ದೆವ್ವ. ಇದಕ್ಕೊಂದ್ ಚಾಕು ತಂದಿಲ್ಲ.
ನೋಡಿ ಫ್ರೆಂಡ್ಸ್. ಚಾಕು ತರ್ಬೇಕು ಅದು ಮತ್ತೆ ತಿನ್ಬೇಕಂದ್ರೆ ಚಾಕು ತಂದು ಜ್ಯೂಸ್ ಮಾಡಿ ಕೊಟ್ಬಿಡ್ತೀನಿ, ಕುಡ್ದ್ಬಿಡು ಅಂತೆ. ಮತ್ತೇನಕ್ಕೆ ಈ ಚಾಲೆಂಜ್ ಕೊಡ್ತಿದ್ದೆ. ಹಾ ಎಲ್ಲ ಅರ್ಧಂಬರ್ಧ ಚಾಲೆಂಜ್, ಒಂದು ಇನ್ಕ ಕಂಪ್ಲೀಟ್ ಇಲ್ಲ, ಎಲ್ಲ ಇನ್ಕಂಪ್ಲೀಟ್.
ತೋಳ ಹುಳಿ ಕಹಿ ಕಹಿ.
ನಿಮ್ ಚಾಲೆಂಜ್ ಆದ್ರೆ ನೋಡಿ ನೆಕ್ಸ್ಟ್ ಚಾಲೆಂಜ್ ಯಾವ್ದು ಕೊಡ್ತೀರಾ. ನೆಕ್ಸ್ಟ್ ಚಾಲೆಂಜ್ ಹೆಂಗ್ ಮಾಡ್ತಾರೆ ನೋಡಿ ಮೇಡಮ್.
ಹ್ಮ್
ಚೆನ್ನಾಗಿದೆ ಅಲ್ಲ?
ಬಾ ಇಲ್ಲಿ, ತಿನ್ನಿಸ್ತೀನಿ, ಚೆನ್ನಾಗೈತೆ.
ಹ್ಮ್
ಒಟ್ಟು ತಿನ್ನ.
ಸ್ಮೈಲ್ ಕೊಡಿ ಹಂಗೆ.
ಏ, ನಿಮ್ಮ ಅಜ್ಜಿ
ಎಲ್ಲ ಅರ್ಧಂಬರ್ಧ ಚಾಲೆಂಜ್ ಇರೋದಕ್ಕೆ ಏನಕ್ಕೆ, ಅದನ್ನ ಅರ್ಧಂಬರ್ಧ ಮಾಡೋದೇನಕ್ಕೆ? ಒಂದು ಚಾಲೆಂಜ್ ಕಂಪ್ಲೀಟ್ ಇಲ್ಲ, ಕ್ಯಾನ್ಸಲ್.
ನಾ ಸ್ವಲ್ಪ ಅದು ತಿಂತೀನಿ,
ಸ್ವಲ್ಪ ಸ್ವಲ್ಪ ಲೈಕ್ ಕೊಡ್ತಾರೆ ನೋಡ್ರಿ.
ಅವ್ರು ಪೂರ್ತಿ ಲೈಕ್.
ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ ಮುಗಿಸ್ತಾ ಇದೀವಿ.
ಈ ತಡಿ ಅಲ್ಲ, ನೀನೇನ್ ಎತ್ತಿ ಹೋಗಿ ಅವನ್ನ.
ಲಾಸ್ಟ್
ಇನ್ನೊಂದ್ ಲಾಸ್ಟ್ ಡೇರ್ ಐತಿ,
ಲಾಸ್ಟ್ ಒಂದಿದೆ ನೋಡಿಪ್ಪ.
ತೋಳದ ತರ ಕೂಗಿ.
ತೋಳದ ತರ ಕೂಗ್ಬೇಕಂತ ನೋಡಿ.
ಆಗ
ನಾಯಿ ತರನೂ ಇಲ್ಲ ಇದು.
ಅಂದ
ಇಲ್ಲ, ತೋಳ ಹಿಂಗ್ ಕೂರ್ತ ನಮ್ಮೂರು. ತೋಳ ಹಿಂಗಿರೋದ ನಮ್ಮೂರಲ್ಲಿ.
ಏ ತೋಳ ಹೆಂಗ ಕೂಗೋದು?
ಹಾ ಫ್ರೆಂಡ್ಸ್, ನಿಮ್ಮೂರಲ್ಲಿ ಈ ತರ ಯಾವ್ದಾದ್ರು ತೋಳ ಇದೆಯಾ ನೋಡಿ.
ಲಾಸ್ಟ್ ಕೂಗಿದ್ ಕರೆಕ್ಟ್. ಊರಲ್ಲಿ ತೋಳ ಇರ್ತತೆ ನಿನಗೆ.
ಇದು ಯಾವ್ದೋ ತೋಳ ಅಲ್ಲ ಇದು.
ಹಿಂಗ ಕೂಗತ್ತೋಳ.
ಏ ಚೆನ್ನಾಗಿದೆ ತೋಳ.
ಸೊ ಇದಾಗಿತ್ತು ನಮ್ಮ ಒಂದು ಸಿಂಪಲ್ ಡೇರ್ ಚಾಲೆಂಜ್ ವಿಡಿಯೋ.
ಯಾ ಚಾಲೆಂಜ್ ಎಲ್ಲ ಇನ್ಕಂಪ್ಲೀಟ್ ಚಾಲೆಂಜ್ ನೋಡಿ.
ಸೊ ಈ ತರನೇ ನೆಕ್ ಈ ವಿಡಿಯೋ ರೀಚ್ ಆದ್ರೆ ನೆಕ್ಸ್ಟ್ ಇವ್ರು ಕರ್ಕೊಂಡು ಔಟ್ ಸೈಡ್ ಜನ ಇರೋ ಕಡೆ ವಿಡಿಯೋ ಮಾಡ್ತೀನಿ.
ಹ್ಮ್
ಸೊ ನಿಮ್ಮ ಒಂದು ಪ್ರೋತ್ಸಾಹ ಮತ್ತೆ ಸಪೋರ್ಟ್ ಬೇಕು. ಲೈಕ್ ಅಂಡ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಜಾಸ್ತಿ ಕಮೆಂಟ್ ಮತ್ತೆ ಶೇರ್ ಶೇರ್ಗಿಂತ ಲೈಕ್ ಕಮೆಂಟ್ ಜಾಸ್ತಿ ಬಂದ್ರೆ ಒಂದು ವಿಡಿಯೋ ಒಂದು ರೇಂಜಿಗಾರ ರೀಚ್ ಆಯ್ತು ಅಂದ್ರೆ ಪಕ್ಕಾ ವಿಡಿಯೋನ ಔಟ್ ಸೈಡ್ ಜನ ಇರೋ ಕಡೆ ಮಾಡ್ತೀನಿ.
ನನ್ನ ಅನ್ಸಿಕೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ಇಷ್ಟು ಚಾಲೆಂಜಲ್ಲಿ ಒಂದು ಚಾಲೆಂಜ್ ನನಗೆ ಯಾವ್ದು ಕಂಪ್ಲೀಟ್ ಅಂತ ಅನಿಸ್ಲಿಲ್ಲ, ಎಲ್ಲ ಇನ್ಕಂಪ್ಲೀಟ್ ಅದು.
ಹ್ಮ್ ಒಂದು ಅನ್ಸಿಲ್ಲ ಅಪ್ಪಿ, ಮೆಣಸಿನ್ಕಾಯಿ ತಿಂದೆ, ನೀವು ಉಪ್ಪು ತಿಂದೆ.